ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಸಾವಯವ ಕೃಷಿ ಪ್ರಬಂಧ. ಈ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮೊದಲನೇದಾಗಿ ಪೀಠಿಕೆಯಿಂದ ಶುರು ಮಾಡೋಣ. ಸಾವಯವ ಕೃಷಿಯು ಸುಸ್ಥಿರ ಕೃಷಿಯು ಮೂಲಕ ಪರಿಸರ, ಮಾನವರು ಮತ್ತು ಪ್ರಾಣಿಗಳನ್ನು ರಕ್ಷಿಸಲು ಬಯಸುವ ಬೆಳೆಯುವ ಹಾಗೂ ಒಂದು ಸಮಗ್ರ ಕೃಷಿ ಉತ್ಪಾದನಾ ನಿರ್ವಹಣಾ ಪದ್ಧತಿಯು ಆಗಿದ್ದು, ಸ್ಥಳೀಯ ಸ್ಥಳೀಯವಾಗಿ ಲಭ್ಯವಿರುವ ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಸಿ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿಕೊಂಡು ಬರುವುದು ಹಾಗೂ ಪರಿಸರ ಸ್ನೇಹಿ ಜೈವಿಕ ವಿಧಾನಗಳಿಂದ ಕೀಟ ಮತ್ತು ರೋಗಗಳ ನಿರ್ವಹಣೆ ಕೈಗೊಂಡು ಉತ್ತಮ ಗುಣಮಟ್ಟದ ವಿಷವಸ್ತುಗಳ ಆಹಾರ ಉತ್ಪಾದನೆ ತೆಗೆದು ಕೈಗೊಳ್ಳುವ ಬೇಸಾಯ ಪದ್ಧತಿಯಾಗಿದೆ. ಕೊನೆ ವಿವರಣೆ. ಸಾವಯವ ಕೃಷಿ ಪರಿಸರ ಆಧಾರಿತ ಕೀಟ ನಿಯಂತ್ರಣಗಳನ್ನು ಬಳಸುವ ಸುಸ್ಥಿರ ಕೃಷಿ ವ್ಯವಸ್ಥೆ ಮತ್ತು ಜೈವಿಕ ರಸಗೊಬ್ಬರಗಳನ್ನು ಹೆಚ್ಚಾಗಿ ಪ್ರಾಣಿ ಮತ್ತು ಸಸ್ಯ ತ್ಯಾಜ್ಯಗಳಿಂದ ಮತ್ತು ಸಾರಜನಕ ಫಿಕ್ಸಿಂಗ್ನಿಂದ ಪಡೆಯಲಾಗುತ್ತದೆ. ಸಾಂಪ್ರದಾಯಿಕ ಕೃಷಿಗೆ ಹೋಲಿಸಿದರೆ ಸಾವಯವ ಕೃಷಿಯು ಕಡಿಮೆ ಕೀಟನಾಶಕಗಳನ್ನು ಬಳಸುತ್ತದೆ, ಮಣ್ಣನ್ನು ಕಡಿಮೆ ಮಾಡುತ್ತದೆ, ಸವೆತ ಅಂತರ್ಜಲ ಮತ್ತು ಮೇಲ್ಮೈ ನೀರಿನಲ್ಲಿ ನೈಟ್ರೇಟ್ ಸೋರಿಕೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಪ್ರಾಣಿಗಳ ತ್ಯಾಜ್ಯವನ್ನು ಮತ್ತು ಜಮೀನಿಗೆ ಮರುಬಳಕೆ ಮಾಡುತ್ತದೆ. ಸಾವಯವ ಆಹಾರದ ಬೆಲೆ ಸಾಮಾನ್ಯವಾಗಿ ಸಾಂಪ್ರದಾಯಿಕವಾಗಿ ಬೆಳೆದ ಆಹಾರಕ್ಕಿಂತ ಹೆಚ್ಚಾಗಿರುತ್ತದೆ. ಒಟ್ಟಿನಲ್ಲಿ ಸಾವಯವ ಕೃಷಿ ಪದ್ಧತಿಯ ಇಂದಿನ ಆಧುನಿಕ ಯುಗದಲ್ಲಿ ಹೆಚ್ಚು ಉಪಯೋಗಕಾರಿಯಾಗುವುದು. ಸಾವಯವ ಕೃಷಿ ಪ್ರಕೃತಿಯ ಸಂಪರ್ಕವನ್ನು ಹೆಚ್ಚಾಗಿ ಉಪಯೋಗಿಸಿ ಪರಿಸರವನ್ನು ಹಾನಿಗೊಳಿಸದಂತೆ ಮಿತವಾಗಿರುತ್ತದೆ. ಸಾವಯವ ಕೃಷಿ ಪ್ರಮುಖ ಪ್ರಯೋಜನಗಳೇನು? ಸಾವಯವ ಕೃಷಿಯ ಆರೋಗ್ಯಕರವಾದ ಕೃಷಿ ಮಣ್ಣಿನಲ್ಲಿ ಫಲವತ್ತತೆಯನ್ನು ಹೆಚ್ಚಿಸುತ್ತದೆ. ಸಾವಯವ ಕೃಷಿಯು ಕಡಿಮೆ ಕೀಟನಾಶಕಗಳನ್ನು ಬಳಸುತ್ತದೆ. ಸಾವಯವ ಕೃಷಿಯು ಶ್ರಮದಾಯಕವಾಗುತ್ತದೆ ವಾಗಿದೆ, ನಮ್ಮ ಪರಿಸರವನ್ನು ಉಳಿಸಲು ಸಹಾಯ ಮಾಡುತ್ತದೆ. ಸಾವಯವ ಕೃಷಿ ಒಂದು ಪ್ರಗತಿಶೀಲ ಮೂಲವಾದ ಕೃಷಿ ವಿಧಾನ. ಸಾವಯವ ಕೃಷಿ ಪ್ರಕೃತಿಯ ಸಂಪರ್ಕದಿಂದ ಹೆಚ್ಚಿನ ಉಳಿತಾಯ ನೀಡುತ್ತದೆ. ಸಾವಯವ ಕೃಷಿಯು ಪರಿಸರ ಸಹಾಯಕವಾಗಿದ್ದು ಪ್ರಕೃತಿಯ ಸಂಪರ್ಕದಿಂದ ಸಸ್ಯಗಳು ಬೆಳೆ ಬೆಳೆಯಬಲ್ಲವು.
ಕೊನೆಯದಾಗಿ ಉಪಸಂಹಾರ. ಸಾವಯವ ಕೃಷಿ ಅಮೂಲ್ಯವಾದ ಕೃಷಿಯಾಗಿದೆ. ಹಿಂದಿನ ಕಾಲದಿಂದ ಕೂಡ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರಗಳನ್ನು ಕೃಷಿಯಲ್ಲಿ ಬಳಸುತ್ತಿರಲಿಲ್ಲ. ಸಾವಯವ ಗೊಬ್ಬರಗಳ ಬಳಕೆ ಮಾಡುವುದರಿಂದ ಮನುಷ್ಯನ ಆರೋಗ್ಯ ಆರೋಗ್ಯವನ್ನು ಸುರಕ್ಷಿತವಾಗಿರಿಸುತ್ತದೆ. ರೈತರೆಲ್ಲರೂ ಈ ಪದ್ಧತಿಯನ್ನು ಅಳವಡಿಸಿಕೊಳ್ಳುವಂತೆ ಪ್ರೋತ್ಸಾಹ ಪ್ರಚಾರಗಳು ಅಗತ್ಯವಿದೆ. ನಿಮಗೂ ಕೂಡ ಇವತ್ತಿನ ಸಾವಯವ ಕೃಷಿ ಪ್ರಬಂಧದ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ನ ನೀವು ನೋಡ್ತಿದ್ದಲ್ಲಿ ಕಮೆಂಟ್ ಮೂಲಕ ಹೊಸ ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.